ಹಲೋ, ನಮಸ್ತೆ, welcome back to my channel. ನಿಮಗೆಲ್ಲರಿಗೆ ಗೊತ್ತಿರೋ ಹಾಗೆ ಇವತ್ತು ಸಂಜೆ 6 ಗಂಟೆಗೆ ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗ್ತದೆ. ಸೊ ಪ್ರೋಮೋ ಕೂಡ ರಿಲೀಸ್ ಆಗಿದೆ ಅಂತ ಹೇಳ್ಬೋದು. ಫಸ್ಟಿಗೆ ನೋಡಿಕೊಂಡು ಬರುವ.
ಜಗತ್ತಿನ ಅತಿದೊಡ್ಡ ಶೋನ ಅದ್ದೂರಿ ಆರಂಭ. ಬಾದ್ಶಾ ಕಿಚ್ಚ ಸುದೀಪ ಸಮರ.
ಎಸ್, ಆ ಪ್ರೋಮೋ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾರು ಸ್ವರ್ಗಕ್ಕೆ ಹೋಗುವ ಬಾಗಿಲು ತುಂಬಾ ಒಳ್ಳೆಯದುಂಟು ಅಂತ ಹೇಳ್ಬೋದು. ಬಟ್ ನರಕಕ್ಕೆ ಹೋಗುವ ಬಾಗಿಲು ತುಂಬಾ ಒಂದು ರಿಯಲ್ ಜೈಲ್ ಥರನೇ ಉಂಟು ಅಂತ ಹೇಳ್ಬೋದು. ತುಂಬಾ ಒಳ್ಳೆ ರೀತಿಯಲ್ಲಿ ಈ ಒಂದು ಬಿಗ್ ಬಾಸ್ ಸೀಸನ್ 11 ಮೂಡಿ ಬಂದಿದೆ ಅಂತಲೇ ಹೇಳ್ಬಹುದು. ಪ್ಲಸ್ ಇನ್ನೊಂದು ಏನಂದರೆ, ಈಗ ಕಂಟೆಸ್ಟೆಂಟ್ ಯಾರೆಲ್ಲ ಬರ್ತಿದ್ದಾರೆ ಅವರು ಖತರ್ನಾಕ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಒಬ್ರಿಗಿಂತ ಒಬ್ಬರು ತುಂಬಾ ಜೋರೇ ಇದ್ದಾರೆ ಗಾಯ್ಸ್ ನೋಡುವ ಹಾಗೆ. ಅದಕ್ಕೆ ಸೀಸನ್ 10ನೇ ಹೀಗಿತ್ತು, ನಿಮಗೆ ಒಂದು ಮೈಂಡಲ್ಲಿ ಇರ್ಬೋದು. ಸೀಸನ್ 11 ಹೇಗಿರ್ಬೋದು ಅಂತ ನಾನು ಶಾಕಲ್ಲಿದ್ದೀನಿ. ಯಾಕಂದರೆ ತುಂಬಾ ಜೋರಿನವರನ್ನೇ ಹಾಕಿದ್ದಾರೆ ಬಿಗ್ ಬಾಸ್ ಸೀಸನ್ 11ಗೆ. ಈಗ ಇನ್ನಷ್ಟು ಫೈಟ್ಸ್ಗಳು ಜಾಸ್ತಿ ಆಗಲಿ ಅಂತಲೇ ಹಾಕಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಎಕ್ಸೈಟೆಡ್ ಆಗಿ ಕಾಯ್ತಿದ್ದೇನೆ. ಇನ್ನು ನಾಳೆಯಿಂದ ಶುರುವಾಗ್ತದೆ ಅಂತಲೇ ಹೇಳ್ಬೋದು ಫೈಟ್. ಯಾಕಂದರೆ ಈ ಸರ್ತಿ ಅಂತೂ ಬಿಗ್ ಬಾಸ್ ಸೀಸನ್ 11ಗೆ ಬಂದವರಿಗೆ ಬಚಾವಾಗಿ ಹೋಗುದು ಅಂದರೆ ತುಂಬಾ ಕಷ್ಟ ಅಂತ ಹೇಳಬಹುದು. ನೋಡುವ ಹೇಗಿರ್ತದೆ ಅಂತ ಗಾಯ್ಸ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.